Hey guys, welcome back to new vlog guys. Last vlog ಅಲ್ಲಿ ನೋಡಿದ್ರೆ ನಾನು ನಮ್ಮ ರಾಘವ್ ಅವ್ರ ಮನೆಗೆ ಬಂದಿದ್ದೆ ಅಂತ. ನಿನ್ನೆ ಫುಲ್ ನಿನ್ನೆ ಎಂಜಾಯ್ ಎಲ್ಲ ಮಾಡ್ಕೊಂಡು ಮಾತಾಡ್ಕೊಂಡೆಲ್ಲ ಇದ್ವಿ. ನಮ್ಮ ದಯಾ ಅವರು ಶರ್ಟ್ ಹಾಕೋ ಬರ್ತೀನಿ ತಡೀರಿ ಚಕ್ರಮೋರೆ ಅಂತ ಈಗ ಶರ್ಟ್ ಬೇರೆ ಹಾಕತ್ತವ್ರೆ ವ್ಲಾಗಿಗೋಸ್ಕರ. ನೋಡಿ, ವ್ಲಾಗಿಗೋಸ್ಕರ ಇಷ್ಟೆಲ್ಲ ಇದು ಮಾಡ್ತಾರೆ. ಇವ್ ನೋಡಿ, ಇಲ್ಲಿ ಇಷ್ಟೆಲ್ಲ ಬೆಳಕಾಗೈತೆ, ಇವ್ನು ಇನ್ನ ಬಿತ್ಕೊಂಡವನೆ ನಮ್ ಚಿರಂಜೀವಿ. ಆಕ್ಚುಲಿ ಇಲ್ಲಿ ಈ ಮನೇಲಿ ಏನ್ ಗೊತ್ತಾ, ಒಳ್ಳೆ ನಿದ್ದೆನೂ ಬರುತ್ತೆ, ಜೊತೆಗೆ ಬೇಗ ಎಚ್ಚರಿಕೆನೂ ಆಗುತ್ತೆ. ನಿನ್ನೆ ಮಲಗಿದ್ದು ಒಂದು 3 ಗಂಟೆ ಆಯ್ತು ಗುರು. ಅಂದ್ರೆ ಎಲ್ಲರೂ ಮಲಗಿದ್ರು, ಬಟ್ ನಂದು ಎಡಿಟಿಂಗು ಎಲ್ಲ ಯೂಟ್ಯೂಬ್ಗೆಲ್ಲ ಅಪ್ಲೋಡ್ ಎಲ್ಲ ಮಾಡಿ ಮಲಗಿದ್ದು ಒಂದು 3 ಗಂಟೆ ಆಯ್ತು. ಬಟ್ ಅನ್ಕಂಡೆ ಮೋಸ್ಟ್ಲಿ ನಾಳೆ ಬೆಳಿಗ್ಗೆ ಒಂದು 10 ಗಂಟೆಗೆ ಎದ್ದೇಳ್ಬೋದು ನಾನು ಅಂತ. ಬಟ್ ಇಲ್ಲ, ಒಂದು 7 ಗಂಟೆ 7:15 ಆರಾಮಾಗಿ ಎಚ್ಚರಿಕಾಯ್ತು. ಏನಕ್ಕಂದ್ರೆ ಈ ಮನೆ ಬೆಳಕಿಂದ ಫುಲ್ಲು ಎಲ್ಲ ಕಡೆಯಿಂದನೂ ಬೆಳಕು ಮಾತ್ರ. ನಮ್ ದಯಾನಂದು ಇಲ್ಲಿ ವ್ಲಾಗ್ ನೋಡ್ಕೊಂಡು ಅಡಿಗೆ ಅಲ್ಲ ಏನು ತಿಂಡಿಗೆ ರೆಡಿ ಮಾಡ್ತಾವನೆ. ಏನ್ ಮಾಡ್ತಿದ್ಯಾ ದಯಾ?
ಟೊಮೊಟೊ ಗೊಜ್ಜು,
ಟೊಮೊಟೊ ಗೊಜ್ಜು ಜೊತೆಗೆ ದೋಸೆ,
ಪರೋಟ.
ಪರೋಟ. ಗೈಸ್, ಆಕ್ಚುಲಿ ಶರತ್ತು ಮತ್ತೆ ರಾಘು ಕಾಲೇಜ್ಗೆ ಹೋಗೋರೆ ಗುರು. ಅವ್ರಿಗೆ ಇವತ್ತು ಒಂದು ಎಕ್ಸಾಮ್ ಇದೆ NPTL. Actually ನಮಗೆ ನಿನ್ನೆ ಇತ್ತು ಎಕ್ಸಾಮು. ಅದು ನಿನ್ನೆ ಅಂದ್ರೆ ನಿನ್ನೆ ನಂಗೂ ದಯಂಗಿತ್ತು, ಇವತ್ತು ಅವರಿಬ್ರಿಗೈತೆ, ಅದಕ್ಕೆ ಅವರಿಬ್ರು ಇಲ್ಲ. ನೀನು ಇಲ್ಲಿಗೆ ಬಂದಾದ್ಮೇಲೆ ಅಡುಗೆ ಕಲ್ತಿದ್ದ ಅಥವಾ ಮುಂಚೆನ ಅಡುಗೆ ಕಲ್ತಿದ್ದ?
ಮೊದಲೇ ಅಮ್ಮರ ಜೊತೆ.
ಗೈಸ್, ಟಿಫನ್ ಹೆಂಗೈತೆ ಅಂದರೆ ಸಕ್ಕತ್ತಾಗಿ ಗುರು. ಈ ಪರೋಟಾಗೆ ಈ ಟೊಮೊಟೊ ಗೊಜ್ಜು ಚಿಂದಿ ಅನ್ಕೊಳ್ಳಿ, ಹೆಂಗೈತೆ ಗೊತ್ತಾ ಟೇಸ್ಟ್ ಎಲ್ಲ. ಸರಿ, ಮತ್ತೆ ಬರೋಣ
ಇರ್ರಿ ಅಂದ್ರೆ ಹೋಗ್ತೀನಿ ಅಂತಿದ್ದೀರಾ, ನಾವೇನು ಹೇಳಕ್ಕಾಗುತ್ತಪ್ಪ?
ಬಿಡು, ಇರ್ಲಿ, ಸಂಜೆ ಸಿಗೋಣ.
ಸಂಜೆ ಮತ್ತೆ ಬರ್ತೀನಿ ಅಂದ್ರಿ.
ಅದೇ ಅದೇ ಮತ್ತೆ ಮಧ್ಯಾಹ್ನ ಬರ್ತೀನಿ, ಮತ್ತೆ ಸಂಜೆ ಹಂಗೆ ಸಿಗೋಣ, ಅಂದ್ರೆ ಎಲ್ಲಾರು ಹೊರಗಡೆ ಹೋಗೋಣ.
ಸರಿ, ಬಾಯ್.
ಗೈಸ್, ಮನೆಗೆ ಬಂದಾಯ್ತು. ಹಂಗಂತ ನಾವಪ್ಪ ನೋಡಿ ಇಲ್ಲಿ ಶೆಡ್ಡಿಂದ ಕಿಟಕಿ ಎಲ್ಲ ಫುಲ್ಲು ಓಪನ್ ಮಾಡೋರೆ. ಏನಕ್ಕೆ ಅಂದರೆ ನಮ್ಮ ಅಪ್ಪನೇ ಇಲ್ಲಿ ಮೆಸ್ ಹಾಕೋರು ನೋಡಿ. ಇಲ್ಲಿ ನಮ್ಮ ಅಪ್ಪನೇ ಫುಲ್ ಎಲ್ಲ ರೆಡಿ ಮಾಡಿಬಿಟ್ಟು ಮೆಸ್ ಮಾಡೋರೆ. ಇಲ್ಲೆಲ್ಲ ಇಲ್ಲೂ ಮಾಡೋರೆ, ಜೊತೆಗೆ ಇನ್ನೊಂದು ಕಡೆ ತೋರಿಸ್ತೀನಿ ನೋಡಿ, ಇಲ್ಲಿ ಇಲ್ಲಿ ಇಲ್ಲೂ ಮಾಡೋರೆ. ಎಲ್ಲ ಐಟಮ್ಸ್ ಎಲ್ಲ ತಂದು ಅವರೇ ಮನೇಲೇ ಕುತ್ಕೊಂಡು ರೆಡಿ ಮಾಡಿ. ಏನಿಲ್ಲ ಗೈಸ್, ಮನೆಗೆ ಬಂದ ತಕ್ಷಣನೇ ನಮ್ಮಮ್ಮ ಕರೆಕ್ಟಾಗಿ ಟೀ ರೆಡಿ ಮಾಡಿದ್ರು. ಅದೇ ಟೈಮಿಗೆ ಬಂದೆ, ಟೀ ಕೊಟ್ಟವ್ರೆ. ಗೈಸ್, ನಮ್ಮ ಹಾಸನದಲ್ಲಿ ಮಳೆ ನೋಡ್ರಿ ಗೈಸ್, ಹೆಂಗ್ ಬರ್ತೈತೆ. ಹಾ ಹಾ, ಎಷ್ಟು ತಣ್ಣಗೆ ಫೀಲ್ ಆಗ್ತೈತೆ ಅಂದ್ರೆ, ಇಷ್ಟು ದಿನ ಬಿಸಿಲಲ್ಲಿ ಇದ್ದು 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 ಹೆವಿ ಸೆಕೆ ಫೀಲ್ ಆಗ್ತಿತ್ತು. ಬಟ್ ಇವಾಗ ನೋಡಿ ಒಳ್ಳೆ ಚೆನ್ನಾಗಿ ಮಳೆ ಬರ್ತೈತೆ, ಎಷ್ಟು ತಣ್ಣಗೆ ಫೀಲ್ ಆಗ್ತೈತೆ ಅಂದ್ರೆ. ಗೈಸ್, ನಮ್ಮಮ್ಮ ಮನೆ ಒಳಗಡೆನೆ ಕೂತು ಕೂತು ಹೊರಗಡೆನೆ ಬಂದಿರ್ಲಿಲ್ಲ, ಹೊರಗಡೆ ಪ್ರಪಂಚನೇ ನೋಡಿರ್ಲಿಲ್ಲ. ಇವಾಗ ಬಂದು ನೋಡ್ತವ್ರೆ. ಈ ಮಳೆ ಬಂದಿರೋದಕ್ಕೆ ಸ್ಮೆಲ್ ಬಂದಿರುತ್ತಲ್ಲ, ಮಣ್ಣು ಮತ್ತೆ ನೀರಿನ ಮಿಕ್ಸು, ಅದು ಹೆಂಗ್ ಬರ್ತೈತೆ ಅಂದ್ರೆ ಸ್ಮೆಲ್ಲು. ಹಾ, ಏನಮ್ಮ ಮಾಡ್ತಾರಲ್ಲಿ?
ಗೈಸ್, ಅಲ್ಲಿ ಏನೋ ಮಾಡ್ತಾರಪ್ಪ.
ಏನು ಮಾಡ್ತಿಲ್ಲ, ಸುಮ್ಮನಿರ. ಅದನ್ನೇನು ತೋರಿಸ್ತೀಯ ದೊಡ್ಡ.
ಇದು ಹಳಸಿನ ಹಣ್ಣು ಹಂಗಂತ ನನ್ನ ಫ್ರೆಂಡ್ಸ್ ಎಲ್ಲರೂ ಕೇಳ್ತಿದ್ರು, ಏನಕ್ಕೆ ಇದು ಎರಡು ಒಟ್ಟಿಗೆ ನೆಟ್ರಲ್ಲ, ಅಕ್ಕಪಕ್ಕ ಸ್ವಲ್ಪ ದೂರ ದೂರನೇ ನೆಟ್ಬೋದಿತ್ತಲ್ಲ ಅಂತ.
ಜಾಗ ಇಲ್ಲ, ಜಾಗ ಇಲ್ಲ ಅದಕ್ಕೆ.
ಅಮ್ಮ, ಇಷ್ಟೊಂದು ಜಾಗ ಐತ್, ಜಾಗ ಇಲ್ಲ ಅಂತೀಯಲ್ಲ ಅಮ್ಮ.
ಈ ಕಡೆ ಮಾವಿನ ಸೊಸಿ ನೆಡ್ತೀನಿ ಒಂದು.
ಹ್ಞೂ, ಅದಕ್ಕೆ
ಸಾಕು, ಅದು ಬೆಳೆದಾಗ ಒಂದ್ ಸ್ವಲ್ಪ.
ಅಮ್ಮ ಇನ್ನೊಂದು ರೋಸ್ ಗಿಡ ಇಡ ಅಮ್ಮ, ನಂಗೆ ಅವಾಗ ಅವಾಗ ಬೇಕಾಯ್ತಿರುತ್ತೆ. ಗೈಸ್, ತಣ್ಣಗೆ ಆಗ್ತಾಯಿದೆ ಗುರು, ಎಷ್ಟು ತಣ್ಣಗೆ ಫೀಲ್ ಆಗ್ತೈತೆ ಅಂದ್ರೆ. ಸ್ವಲ್ಪ ಹೊತ್ತು ಜೋರಾಗೆ ಮಳೆ ಬಂತು, ಈಗ ನಿಂತಿದೆ ಮಳೆ, ಬಟ್ ಆದ್ರೂ ಸ್ವಲ್ಪ ಸ್ವಲ್ಪ ಗುಡುಕ್ತಿದೆ, ಹೇಳಕ್ಕಾಗಲ್ಲ. ಮತ್ತೆ ಸಂಜೆ ಬಂದರೂ ಬಂತು. ಗೈಸ್, ನಮ್ಮಪ್ಪ ಮಳೆ ಬರ್ತೈತೆ ಅಂತ ಈಗ ಜಾಕೆಟ್ ಹಾಕೊಂಡು ಹೋಯ್ತಾರೆ ಹೊರಗಡೆ. ಹೆಂಗ್ ಕಾಣಿಸ್ತೈತೆ ಕಮೆಂಟ್ ಮಾಡಿ. ಈ ಎರಡು ಬಟನ್ ಬಿಚ್ಕಡೆ ಎತ್ಲಾಗಿ ಕೆಳಗಡೆ ಒಂದೇ ಹಾಕಿದ್ದೀರ, ಚೆನ್ನಾಗಿ ಕಾಣಿಸ್ತೈತೆ. ಸರಿ, ಬಾಯ್. ಗೈಸ್, ಆ್ಯಕ್ಚುಲಿ ಇವಾಗ ನಮ್ಮ ಹಿಮಾಲಯನ್ ಬೈಕಲ್ಲಿ ಏನಾಗಿತ್ತು ಗೊತ್ತಾ ಗೈಸ್, ಈಗ ಎಷ್ಟು ಗಾಬರಿ ಆಗಿತ್ತು, ಒಂಥರ ಬೇಜಾರೆಲ್ಲ ಆಗಿತ್ತು ಅಂದರೆ ಈಗ ಸ್ವಲ್ಪ ತಂಗಿ ಈಗ ವಾರ್ಮಪ್ ಮಾಡೋಣ ಅಂತ ಅನ್ನಿಸ್ತಾ, ಅಂದರೆ ಎಲ್ಲೂ ರೌಂಡ್ ಏನೂ ಅಲ್ಲ, ಜಸ್ಟ್ ಫಾರ್ ವಾರ್ಮಪ್ ಮಾಡೋಣ ಅಂತ ಅನ್ನಿಸ್ತಾ. ಅದಕ್ಕೆ ಸ್ವಲ್ಪ ಹೊತ್ತು ಲೈಟೆಲ್ಲ ಆನ್, ಅಂದರೆ ವಾರ್ಮಪ್ ಎಲ್ಲ ಇಟ್ಟು ಒಂದ್ಸಲ ಇದು ಆಲ್ಫಾ ಮತ್ತು ಸ್ಕೌಟೆಕ್ಸ್ ಲೈಟ್ ಹಾಕೋಣ ಅಂತ ಅಂದ್ಬಿಟ್ಟು ಲೈಟ್ ಆನ್ ಮಾಡಿದೆ. ನನ್ನ ಮಗನ ಸ್ಕೌಟೆಕ್ಸ್ ಆನೇ ಆಗ್ತಿಲ್ಲ. ಎಷ್ಟು ಬೇಜಾರಾಗ್ಬಿಡ್ತು ಅಂದರೆ ನನ್ನ ಮಗ ನಾನೇ ಆಗ್ತಿಲ್ಲ. ಅದೇ ಇದು ಆಲ್ಫಾ ಎಲ್ಲ ಆನ್ ಆಗ್ತಿತ್ತು, ಜೊತೆಗೆ ಇದ್ರದ್ದು ಸ್ಕೌಟೆಕ್ಸಿಂದು ವಯರೆಲ್ಲ ಸುಮ್ಮನೆ ಚೆಕ್ ಮಾಡಿದೆ, ಏನಾದ್ರು ಇಲ್ಲೇನಾದ್ರು ಪ್ಲಗ್ಗಿಗೆ ಏನಾದ್ರು ಲೂಸ್ ಗೀಸ್ ಆಗಿದೆಯಾ ಅಂತ. ಬಟ್ ಇಲ್ಲ, ಕರೆಕ್ಟಾಗಿತ್ತು. ಒಂದ್ಸಲ ಬಿಚ್ಬಿಟ್ಟು ಮತ್ತೆ ಆಗ್ತಾ ಎಲ್ಲ ಕರೆಕ್ಟಾಗಿತ್ತು. ಬಟ್ ಇಲ್ಲಿದೆಯಲ್ಲ, ಒಂದ್ಸಲ ಸೀಟನ್ನು ರಿಮೂವ್ ಮಾಡಿಬಿಟ್ಟು ಸುಮ್ಮನೆ ಇಲ್ಲಿ ಒಂದ್ಸಲ ಚೆಕ್ ಮಾಡಿದೆ. ಇದಿದೆಯಲ್ಲ ಇದು ಆ್ಯಕ್ಚುಲಿ ಇದು ಈ ಕರೆಂಟ್ ಗಿರೆಂಟ್ ಹೊಡೆದು ಗಿಡ್ದಪ್ಪ ಆಯಿತಾ. ಇದ್ದಿದೆಯಲ್ಲ ಈ ಪ್ಲಗ್ಗು ಲೂಸ್ ಆಗಿತ್ತಿದು, ಹಿಂಗೆ ಬಿಚ್ಕೊಂಡು ಬಂದಿತ್ತು. ಹಿಂಗೆ ಸುಮ್ಮನೆ ನೋಡಿದೆ ಸದ್ಯ ಇದೊಂದು ಮಾತ್ರ ಹಿಂಗೆ ಬಿಚ್ಕೊಂಡು ಬಂದಿತ್ತಲ್ಲ. ಮತ್ತೆ ಒಂದ್ಸಲ ಹಿಂಗೆ ಇದನ್ನು ಲಾಕ್ ಮಾಡಿದೆ, ಹಿಂಗೆ ಲಾಕ್ ಮಾಡಿಬಿಟ್ಟು ಸುಮ್ಮನೆ ಹಿಂಗೆ ಇಟ್ಟು ಚೆಕ್ ಮಾಡಿದೆ. ಇವಾಗ ಕ್ಲೀನಾಗಿ ಆನ್ ಆಗ್ತಿದೆ. ಡನ್. ಸ್ಕೌಟೆಕ್ಸು ಬರ್ತೈತೆ, ಆಲ್ಫಾನೂ ಬರ್ತೈತೆ. Check it out. Yes, crazy. Guys, time 6 ಗಂಟೆ ಆಗೈತೆ. ನಮ್ಮಮ್ಮ ಇವಾಗ ಕುತ್ಕೊಂಡು ಊಟ ಮಾಡ್ತವ್ರೆ. ನಾನು ಮಾತಾಡ್ಸಿದ್ರು ಮಾತಾಡ್ತಾನೆ ಇಲ್ಲ. ಅದಕ್ಕೆ ಈಗ TV off ಮಾಡೋಣ. ಅಮ್ಮ, ಗಾಡಿ ಲೈಟು ಆಫ್ ಆಗಿತ್ತು ಕಣಮ್ಮ, ಆನ್ ಐತಿರ್ಲಿಲ್ಲ. ಇಲ್ಲಿ ನೋಡಮ್ಮ,
ನಿಂಗೆ ಏನೇನು ಬೇಕು ಎಲ್ಲ ತೆಗಿಸ್ಕೊತೀಯ.
ತೆಗಿಸ್ಕೊಳ್ಳೋದು ನಾನು ಹಾರ್ಡ್ ವರ್ಕ್ ಮಾಡಿರೋದು.
ಎಂತ ಕದೀಮ ಕಳ್ಳ ಅಂದ್ರೆ ನೀನು.
ಯಾಕೆ ಹೇಳಪ್ಪ, ಹೇಳು.
ಹೇಳ್ತೀನಿ ತಗೋ, ನಂದೇ ಒಂದು ಚಾನಲ್ ಓಪನ್ ಮಾಡ್ತೀನಿ, ಅದ್ರಲ್ಲಿ ಹೇಳ್ತೀನಿ ನಿನ್ನ ಬಯೋಡೇಟಾನ ಇನ್ನು. ಯಾಕೆಂದ್ರೆ ನಿಂದ್ರಲ್ಲಿ ನೀನು ಹೇಳ್ಕೊಳ್ಳಲ್ವಲ್ಲ ಸತ್ಯ, ನೀನು ಹೆಂಗೆ ಅನ್ನೋದು.
ಸರಿ, ಬೇಗ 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 ಊಟ, ಬೇಗ ಬೇಗ ಈಗ ಊಟ ಮಾಡಿ, ಈಗ ರೀಲ್ಸ್ ಮಾಡೋಣ.
ಬರ್ತೀನಿ, ನೀನು ಹುಡುಕ ಯಾರ್ದಾರ ರೀಲ್ಸ್ ಮಾಡೋಕ್ಕೆ.
ಹಂಗಾರೆ ನೀನು ಬರಲ್ವಾ ಇನ್ಮೇಲಿಂದ?
ಯಾವತ್ತೂ ಬರಲ್ಲ.
ಏಕೆ ಗೈಸ್? ನಮ್ಮಪ್ಪ ನಾನೊಂದು 6ನೇ ಕ್ಲಾಸಲ್ಲಿ ಇರಬೇಕಿದ್ರೆ ಸೈಕಲ್ ತಕ್ಕೊಟ್ಟಿದ್ರು. ಎಷ್ಟು ಅವಾಗ ಈ ಸೈಕಲ್ ಬೆಲೆ 21,000 ಗುರು. ನನ್ನಜ್ಜಿ ಅವಾಗಲೇ 21,000 ಅಂದರೆ ಅವಾಗ ಎಲ್ಲರೂ ಈ ಸೈಕಲ್ ನೋಡ್ಬಿಟ್ಟು ಉಯ್ಸ ಉಯ್ಸ ಅನ್ನೋರು. ಏನಕ್ಕಂದ್ರೆ ಇದು ಫ್ರಂಟು ಶಾಕ್ಸ್ ಹಂಗಿತ್ತು, ಒಳ್ಳೆ ಬೈಕಿಂದ ಶಾಕ್ ಅಬ್ಸರ್ವ್ ಟೈಪ್ ಇತ್ತು. ಅದಕ್ಕೆ ಎಷ್ಟಪ್ಪ ಈ ಸೈಕಲ್ ಅಂದಾಗ 21,000 ಅಂತ ಹೇಳ್ತಿದ್ದೆ. ಆವಾಗ ಹೇಳೋರು ಜನರು, ಅಂದರೆ ಪಬ್ಲಿಕ್ ಒಬ್ರೊಬ್ರು ಹೇಳೋರು, ಸೆಕೆಂಡ್ ಹ್ಯಾಂಡು ಬೈಕೇ ಬರೋದಲ್ಲ, ಸೈಕಲ್ ಯಾಕೆ ತೆಗಿಸ್ಕೊಂಡೆ ಅಂತ 6ನೇ ಕ್ಲಾಸಲ್ಲೇ. ಅವಾಗ ಬೆಂಕಿ ಸೈಕಲ್ ಗುರು. ಇವಾಗ ಯಾಕೋ ಸೈಕಲ್ ಓಡಿಸ್ಬೇಕು ಅಂತ ಸುಮಾರು ದಿನದಿಂದ ಅನ್ಕೋತಾನೆ ಇದ್ದೆ. ಸೊ ಅಂತೂ ಇವಾಗ ತೆಗ್ದಿದ್ದೀನಿ. ತೆಗ್ದ್ಬಿಟ್ಟು ಈಗ ಸ್ವಲ್ಪ ಒರೆಸ್ಬಿಟ್ಟು ಏರೆಲ್ಲ ಹೊಡೆದು ಒಂದು ರೌಂಡು ನೋಡೋಣ, ಹೋಗ್ಬಿಟ್ಟು ಬರೋಣ ಗೈಸ್. ಗೈಸ್, ಈಗ ಏರ್ ಹೊಡಿಬೇಕು ಅಂದರೆ ಕಂಪ್ರೆಷರ್ ಮಷಿನ್ನ ಫಸ್ಟು ಆನ್ ಮಾಡಬೇಕು. ಆನ್ ಮಾಡಿ ಫಸ್ಟ್ ಇದಕ್ಕೆ ಇದ್ರ ಒಳಗಡೆ ಏರ್ ತುಂಬಿಸ್ಬೇಕು. ಅದಕ್ಕೆ ಈಗ ಇದನ್ನ ಆನ್ ಮಾಡಬೇಕು. ಎಲ್ಲೈತಪ್ಪ ಸ್ವಿಚ್ಚು? ನೋಡಿ, ಇದು ಆನ್ ಮಾಡಿದ ತಕ್ಷಣ ಎಷ್ಟು ಜೋರಾಗಿ ಸೌಂಡ್ ಬರುತ್ತೆ ಅಂದರೆ, ಈಗ ನೋಡಿ, ಪ್ಲಗ್ ಮಾಡಿದೆ. ಗೈಸ್, ಇದು ನೋಡಿ, ಇದು ಆನ್ ಮಾಡೋಕ್ಕಿಂತ ಮುಂಚೆ ಇಲ್ಲಿ ಝೀರೋ ಆಗಿತ್ತು. ಇದು ಈಗ ನಿಧಾನಕ್ಕೆ ಏರ್ತಿದೆ. ಏರ್ ಹೋಗ್ತಿತ್ತಾ? ಫುಲ್ ಫಿಲ್ ಆಯ್ತು. ಅದಾಗೆ ಈಗ ಆಟೋಮೆಟಿಕ್ ಆಫ್ ಆಯ್ತು. ಈಗ ಇದನ್ನ ಒಂದು ರೌಂಡ್ ತೆಗಿಬೇಕು. ಗೈಸ್, ಕರೆಕ್ಟಾಗಿ ಈಗ ನಮ್ಮ ರಾಘುನು ಮನೆ ಹತ್ರಕ್ಕೆ ಬಂದಿದ್ನಾ, ಈಗ ಒಂದು ರೌಂಡು ಸೈಕಲಲ್ಲಿ ಈಗ ಹೋಗ್ಬಿಟ್ಟು ಬಂದ. ಸೀಟು ಹೆವಿ ಹೈಟ್ ಆಗೈತೆ ಗುರು ಸೀಟು. ಏನಕ್ಕಂದ್ರೆ PU ಟೈಮಲ್ಲಿ ಸೀಟ್ ಹೈಟ್ ಮಾಡಿಸಿದ್ದು. ಗೈಸ್, ಕರೆಕ್ಟಾಗಿ ಈಗ ಟೈಮ್ ಬಂದು ಎಷ್ಟಾಗೈತೆ? 7:15 ಆಗೈತೆ ಟೈಮು. ಬನ್ನಿ ಈಗ ಒಂದೊಂದು ಹೋಗಿ ಕಾಫಿ ಕುಡ್ಕೊಂಡು ಬರೋಣ. Spoorthi coffee. ಏ bro, how was the exam?
Is good.
Is good because in exam, today's exam there was a MCQs, so it was good.
Yeah.
ದೇವ್ರೇ ಕಾಪಾಡಪ್ಪ.
Is there any theory? It's gone very bad.
It was so very bad. Today is Sunday bro. Sharath bro, Sharatha ಯಾರೋ ಅಂತ ಕಮೆಂಟ್ ಹಾಕಿದ್ದ, ನೀನ್ ಫುಲ್ ಕುಡ್ದ್ಬಿಟ್ಟಿದ್ದೆ ನಿನ್ನೆ ರಾತ್ರಿ ಅಂತ.
Tight ಆಗಿ
ಕರೆಕ್ಟಾಗಿ ಗೆಸ್ ಮಾಡೋರೆ.
ಅಲ್ವಾ? ಕರೆಕ್ಟಾಗಿ ಗೆಸ್ ಮಾಡೋರೆ. ಫುಲ್ ಟೈಟ್ ಆಗಿ ಶರತ್ ಅಲ್ಲಾಡಕ್ಕಾಗಲ್ಲ.
ಶರತ ಶರತ
ಸ್ಫೂರ್ತಿ ಕಾಫಿನೇ.
ಯಾವ್ದು ಇನ್ನೊಂದು ಬ್ರಾಂಚಾ? ಆದ್ರೆ ಅಲ್ಲಿ ಕೂರಕ್ಕೆಲ್ಲ ಚೆನ್ನಾಗಿಲ್ಲ ಅಲ್ಲೋ.
ಚೆನ್ನಾಗೈತೆ.
ಬಟ್ ಈ ವೈಬ್ ಕೊಡಲ್ಲ ಅಲ್ಲೆಲ್ಲ. ಇದು ಒಂಥರ ನಮ್ಮ ಅಡ್ಡ ಇದ್ದಂಗೆ ಇದು.
You should try that once after tell that it is not there proper surrounding.
Guys, ನಮ್ಮ ರಾಘ ಯಾಕೋ ಇತ್ತೀಚೆಗೆ ಸ್ವಲ್ಪ ಜಾಸ್ತಿ ಇಂಗ್ಲೀಷ್ ಮಾತಾಡ್ತಾವನೆ. ನಂಗೆ ಯಾಕೋ ಡೌಟು, ಏನಾದ್ರು ಯಾರಾದ್ರೂ ಹೊಸಬ್ರು ಪರಿಚಯ ಗಿರ್ಚೆ ಆಗೋರ ಅಂತ. Is it?
ನೋಡಿ ಗೈಸ್, ಗೊತ್ತಿದ್ರು ಗೊತ್ತು ಕೇಳ್ತಾನೆ ಅಂತ.
Am I right? Am I right? Am I right?
Yeah, you right.
Sharath, what about you? Where are seeing? Where is your friend? That someone EC branch.
ನೆನ್ನೆ ಹಾಕೇ ಇಲ್ಲ ನೀನು.
ಏನ್ನ?
ಈ ಸೀನನ್ನ.
ಹಾಕಿದೀನಿ, ಏನಕ್ಕೆ ಹಾಕಿಲ್ಲ?
ಹಾಕಿದ್ಯಾ? ಗೊತ್ತಾಗೇ ಇಲ್ಲ.
Bro, first focus on your goal.
Not on a girl.
Yes.
ಆಯ್ತು, ಎಲ್ಲ ಕಟ್ ಮಾಡ.
ಈ ಚಳಿಗೆ ಬಿಸಿ ಬಿಸಿ ಕಾಫಿ ಸೈಕು ಗುರು. ಎಲ್ಲ ಮುಗಿಸ್ಕೊಂಡು ಮನೆ ಕಡೆಗೆ ಬಂದೆ. ಮನೆಗೆ ಬಂದ ತಕ್ಷಣನೇ ಗೊತ್ತಾಯ್ತು ಇಲ್ಲಿ ನಮ್ಮ ಅಪ್ಪನ ಫ್ರೆಂಡ್ ಬಂದಿದ್ದಾರೆ ಅಂತ. ಇವರಲ್ಲ, ಇವ್ರ ತಂದೆ. ಏನಕ್ಕೆ ಬಂದಿದ್ರು ಅಂದ್ರೆ ಅವ್ರ ಮಗಳದು ಮದುವೆ ಅಂತೆ. ಇವ್ರದಲ್ಲ, ಇವ್ರ ಅಕ್ಕಂದು. ನಾವೆಲ್ಲ ಈ ವಯಸ್ಸಲ್ಲಿ ಇರ್ಬೇಕಿದ್ರೆ ಹೋಗಿ ಡ್ಯಾನ್ಸ್ ಮಾಡು ಅಂದ್ರೆ ಸಾಕು, ಫುಲ್ ನಾಚ್ಕೊಂಡು ಇದ್ ಮಾಡ್ತಿದ್ವಿ. ಆದ್ರೆ ಈ ಪುಟಾಣಿದು ಜೋಶ್ ನೋಡಿ. ನಾನು ಬರೀ ಒಂದೇ ಸಲ ಹೇಳ್ದೆ, ಬಾಯಲ್ಲಿ ಒಂದ್ ಸ್ಟೆಪ್ ಹಾಕು ಅಂತ. ಆಲ್ರೆಡಿ ನೋಡಿ ಹೆಂಗ್ ಜೋಶಲ್ಲಿ ಕುಣಿತಿದ್ದಾಳೆ. ಹ್ಞೂ ಆಂಟಿ, ಬರ್ತೀನಿ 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 ಅಂಕಲ್.
ಅದೇ ಅದೇ ಹೇಳಿದ್ವಲ್ಲ, ಏ ಪಿಟಿ, ನೀನ್ ಅಪ್ಪನ್ ನೋಡ್ಕೊ, ನಾನು ಅಮ್ಮನ್ ನೋಡ್ಕೋತೀನಿ ಅಂತ.
ನೆಕ್ಸ್ಟ್ ಎಲ್ಲ ನಾಳೆನೆ. ಸರಿ, ಬಾಯ್. ಹಾಂ, ಬಾಯ್ಲಿ. ಡೋರ್ ಓಪನ್ ಮಾಡ್ತೀನಿ.
ಹಂಗೆ ಇರ್ತಾರೆ, ಏನು ಮಾಡಲ್ಲ. ಆಯ್ತು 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 ಆಯ್ತು, ತೆಗಿಯಲ್ಲ ತೆಗಿಯಲ್ಲ.
ಏನು ತೆಗಿಯಲ್ಲ ತೆಗಿಯಲ್ಲ.
ತೆಗಿಯಲ್ಲ.